ಮೂವತ್ತೊಂದಕ್ಕೆ ಮುನ್ನ ದೇಶಕ್ಕೆ ಬಂದವರಿಗೆ ಈ ಕಾಯ್ದೆಯನ್ನ ಅನ್ವಯ ಮಾಡ್ತಾರೆ, ಪೌರತ್ವ ಕಾಯ್ದೆಯನ್ನು ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಮೂವತ್ತೊಂದಕ್ಕೆ ಮೊದಲು.
ಹೌದು.
ಯಾವ್ಯಾವುದೋ ಟೈಮಲ್ಲಿ ಇಲ್ಲೀಗಲ್ ಆಗಿ ಬಂದುಬಿಟ್ಟು ಇಲ್ಲಿ ಆಧಾರ್ ಕಾರ್ಡನ್ನು ಐದು ಸಾವಿರ ರೂಪಾಯೋ ಮೂರು ಸಾವಿರ ರೂಪಾಯೋ ನಾಲಿಗೆ ಚಾಚ್ಕೊಳ್ಳೋಂಥ ಹೇಸಿಗೆ ಗೆಟ್ಟವರುಗಳು ತೊಗೊಂಡೋಗಿ ಕೊಟ್ಟು ತಿನ್ನಿಸ್ಬಿಟ್ಟು ಮಾಡಿಸ್ಕೊಂಡು ನಾನು ಪ್ರಜೆ ಅಂತ ಓಡಾಡೋರು ತಗಲಾಕೋಬೇಕು.
ಅಡ್ಜಸ್ಟ್.
ಯಾಕೆ ಯಾಕೆ?
ಹೌದು.
ಹಾಗಿದ್ರೆ ನಮ್ಮ ದೇಶಕ್ಕೆ ಮಾತ್ರ ಜಾತ್ಯತೀತತೆಯನ್ನ ಬೋಧಿಸುವ ಗಿರಾಕಿಗಳು ಪಾಕಿಸ್ತಾನದಲ್ಲಿ ಹಿಂದೂಗಳಿಗಾಗಿರಬಹುದಾದ ದೌರ್ಜನ್ಯಕ್ಕೆ ಯಾಕೆ ಅವ್ರನ್ನ ಬೋಧಿಸಲ್ಲ? ಒಳ್ಳೆ ದೇಶ, ಚೆನ್ನಾಗಿದೆ, ಫ್ರೆಂಡ್ಲಿ ನೇಷನ್, ನೈಬರ್ ನೇಷನ್ ಅಂತ ಬುಡುಬುಡಿಕೆ ಬಿಡ್ತಾರಲ್ಲ ಬಾಣನ.
ನಿನಗೆ ಬರ್ಬಾರ್ದಲ್ಲ, ನೀನ್ ಹಾಳಾಗ್ ಹೋಗು.
ಸುನಾಮಿ ಬಂದು ನಿನ್ನ ಆಫೀಸು, ಗೋಡೌನು, ಮನೆ ಎಲ್ಲ ಮುಳುಗೋಗ್ಲಿ.
ವಿಜಯನ್ನು ಇಬ್ಬರು ಅದನ್ನೇ ಹೇಳ್ಕೊಂಡಿದ್ದಾರೆ, ನಾವು ಜಾರಿ ಮಾಡಕ್ ಬಿಡಲ್ಲ ಅಂತ. ನೀವು ಯಾರು ಜಾರಿ ಮಾಡಕ್ ಬಿಡಕ್ಕೂ ಬಿಡದೇ ಇರೋದಕ್ಕೂ
ಆ ಥರ ಇವ್ರು ಜಾರಿ.
ನೀವೇನ್ ಜಾರಿಗೆ ತರೋದನ್ನ ಮಣ್ಣು ತರದೇ ಇರೋದು
ಬರೀ ಇಂಥದೆಯಾ.
ಒಂದು. ಎರಡನೇದು, ತಡೆಯಕ್ಕೇನಿದೆ ನಿಮ್ಮ ಹತ್ರ? ಯಾಕ ಈ ದೇಶ ಭಾಗ ಆಗಿರುವುದೇ ಆ ಭಾಗದ ವಿಚಾರದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎಂಬ ಆಧಾರದ ಮೇಲೆ ಭಾಗ ಆಗಿರುವುದು ಈ ದೇಶ.
ಹೌದು. ಅದನ್ನು
ದೇಶ ಒಡೆಯಲು ಧರ್ಮದ ಆಧಾರದಲ್ಲಿ ಆಗಬಹುದು ಅನ್ನೋದಾದ್ರೆ ದೇಶದ ಒಳಕ್ಕೆ ಬಿಟ್ಕೊಳ್ಳೋದಕ್ಕೂ ಮತ್ತು ಬಿಟ್ಕೊಳ್ಳದೇ ಇರೋದಕ್ಕೂ ಆಗ ಆದಾಗ ಚೆನ್ನಾಗಿತ್ತು, ಒಡ್ಕೊಂಡೋಗಿ ಈಗೀಗ ಮನೇನ ಒಡೆದು ಭಾಗ ಮಾಡ್ಕೊಂಡು ಹೋಗೋ ಮಗ ನಂತರ ತಾನು ಬರ್ಬಾದ್ ಬಿದ್ದೋದೆ ಅಂತೇಳಿ ವಾಪಸ್ ಅಪ್ಪನ ಮನೆಗೆ ಬಂದು ನನ್ನ ಆಸ್ತಿ ಕೊಡು ಅಂತ ಕೇಳ್ದಂಗಿದು. ಅಪ್ಪ ದುಡಿದ ಆಸ್ತಿಗೆ ಆಸೆ ಪಟ್ಟು ಮನೆಯನ್ನ ಒಡೆದು ಮಗ ಸೊಸೆ ಆಚೆ ಹೋಗ್ತಾರೆ.
ಅನ್ಡೌಟೆಡ್ಲಿ
ನಂತರ ಮಗ ಕಲಿಯಬಾರದ ದುಶ್ಚಟಗಳನ್ನು, ದುರಭ್ಯಾಸಗಳನ್ನು, ಸಹವಾಸಗಳನ್ನು ಕಲಿತು ಹಾಳಾಗಿ ಕುಲುಗೆಟ್ಟೋಗ್ತಾನೆ. ಆಗ ವಾಪಸ್ ಮನೆ ಒಳಗೆ ಸೇರ್ಕೊಂಡ್ಬಿಡುದು, ಪಾದರ ಮನೆ ಒಳಕ್ಕೆ, ತಂದೆ ಒಳಗೆ ಬಂದ್ಬಿಟ್ಟು ಇದೆಲ್ಲ ನಿಮ್ಮ ನಿಮ್ ನಿನ್ನ ನಿನ್ನ ಧರ್ಮ, ಹುಟ್ಟಿಸಿದ್ದಕ್ಕೆ ನಿನ್ನ ಧರ್ಮ ಕೊಟ್ಬಿಡ್ಬೇಕು ನೀನು ಮತ್ತೆ ನನಗೆಲ್ಲ ಅಂತ ಬಂದ್ರೆ ಕಾಪಾಡೋಕೆ ಕುಡಿಬೇಕು ಅವನಿಗೆ. ಆಗ ಮತ್ತೆ ಇದು ಸೇಮ್.
ಆಗೆಲ್ಲ ಹೋಗಿತ್ತು ಅವಿವೇಕ,
ಈ ದೇಶವನ್ನು ಧರ್ಮ ಆಧಾರದ ಮೇಲೆ ನಾವು ಒಡಿತೀವಿ, ಒಡ್ಕೊಂಡು ಹೋಗಿದ್ದೀವಿ ಅಂದ ಮೇಲೆ ಯಾಕೆ ಕೊಡಬೇಕು ಅಲ್ಲಿಂದ ವಾಪಸ್ ಬಂದವ್ರಿಗೆ? ಜಾತ್ಯತೀತತೆಯ ನೆಪದಲ್ಲಿ. There is no secular content in it. ಜಾತ್ಯತೀತತೆ, ಧರ್ಮದ ಆಧಾರ, ಇವೆಲ್ಲ ಬುಲೆಟಿನ್ ನಿಲ್ಲಿಸ್ಬೇಕು.
ತಾರತಮ್ಯ ತಾರತಮ್ಯ ಮತ್ತೊಂದು.
ಎಸ್, ಒಂದು ದೇಶಕ್ಕೆ ಒಂದು ಹಕ್ಕಿರಬೇಕು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.